Bhairava ನ್ಯೂಸ್ನ ಎಲ್ಲಾ ವೀಕ್ಷಕರಿಗೆ ಈ ನಿಮ್ಮ ಅದ್ವಿಕಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದ ಪಕ್ಕದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ರಾಜ್ಯ ಮತ್ತು ಜಿಲ್ಲಾ ಸಂಘದ ನೇತೃತ್ವದಲ್ಲಿ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು, ಮೂಲಭೂತ ಸೌಕರ್ಯ ಮತ್ತು ಕೆಲಸದ ಮೇಲೆ ಒತ್ತಡ ವಿರುದ್ಧ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಸೋಮವಾರ ಪ್ರಾರಂಭವಾಗಿತ್ತು. ಈ ಮುಷ್ಕರದಲ್ಲಿ ಮುಂದಾಳತ್ವ ವಹಿಸಿದ್ದಂತಹ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ ಚನ್ನಕೇಶವರವರು ತಮ್ಮ ಪ್ರತಿಭಟನೆ ಹೋರಾಟದ ಉದ್ದೇಶದ ಬಗ್ಗೆ ನಮ್ಮ ಭೈರವ ನ್ಯೂಸ್ನೊಂದಿಗೆ ಈ ರೀತಿ ಹೇಳಿದ್ರು.
ಸರ್, ಇವತ್ತಿನ ದಿನ ನಮ್ಮ ರಾಜ್ಯ ಸಂಘ ಹಾಗೂ ಜಿಲ್ಲಾ ಸಂಘ ವತಿಯಿಂದ ಸ್ಟ್ರೈಕನ್ನು ಹಮ್ಮಿ ಹಮ್ಮಿಕೊಂಡಿದ್ದು, ನಮಗೆ ಕೆಲವು ಆ್ಯಪ್ಗಳಂತ ಮುಖಾಂತರ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಹೇಳಿದ್ದರ ಪ್ರಕಾರ ನಮ್ಮ ಮೊಬೈಲ್ನಲ್ಲಿ ಯಾವ ನ ಇಪ್ಪತ್ತೊಂದು ಆ್ಯಪ್ಗಳಿದ್ದು, ಆ ಆ್ಯಪ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮೂಲ ಸೌಕರ್ಯಗಳನ್ನು ನೀಡದೆ ಸರ್ಕಾರವು ಮೇಲೆ ನಮ್ಮ ನಮ್ಮ ಮೇಲೆ ಒತ್ತಡವನ್ನು ಹೇರ್ತಾ ಇದೆ. ಹಾಗಾಗಿ ರಾಜ್ಯ ಸಂಘ ಮತ್ತು ಜಿಲ್ಲಾ ಸಂಘ ಏನು ನಿರ್ದೇಶನ ಕೊಟ್ಟಿದೆ ಅದರ ಪ್ರಕಾರ ನಾವು ಇವತ್ತಿನ ದಿವಸ ಇಲ್ಲಿ ಸ್ಟ್ರೈಕಿಗೆ.
ರಾಜ್ಯದಲ್ಲಿ ಪ್ರತಿಯೊಬ್ಬ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಅನೇಕ ರೀತಿಯ ತೊಂದರೆಯಾಗುತ್ತಿರುವುದು, ಅದರ ಜೊತೆಗೆ ಸರ್ಕಾರದಿಂದ ಅತಿ ಹೆಚ್ಚು ಕೆಲಸದೊತ್ತಡ ಹಾಕುತ್ತಿರುವುದರ ಬಗ್ಗೆ ಈ ರೀತಿ ಹೇಳಿದ್ರು. ಮೊಬೈಲ್ನಲ್ಲಿ ಟ್ವೆಂಟಿ ಒನ್ ಆಪ್ ಡೌನ್ಲೋಡ್ ಮಾಡಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದು ಕಷ್ಟಕರವಾಗಿದೆ. ಆದ್ದರಿಂದ ರಾಜ್ಯ ಮತ್ತು ಜಿಲ್ಲಾ ಸಂಘದ ನಿರ್ದೇಶನದ ಮೇರೆಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಮೂಲ ಸೌಕರ್ಯಗಳನ್ನು ಒದಗಿಸದೆ ನಮ್ಮ ಮೇಲೆ ಕಾರ್ಯಭಾರ ಹಾಕಿದೆ. ಒಂದೇ ಸಲಕ್ಕೆ ಎಲ್ಲ ಆಪ್ ಮುಖಾಂತರ ಕೆಲಸ ಮಾಡುವುದು ಸಮಸ್ಯೆಯಾಗಿದೆ ಎಂದು ಹೇಳಿದ್ರು. ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಪೀಠೋಪಕರಣ, ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಸೌಲಭ್ಯ, Google Chrome book, laptop, printer, scanner ಮುಂತಾದ ಸೌಕರ್ಯಗಳನ್ನು ಒದಗಿಸಬೇಕು ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ಹೊರಡಿಸಬೇಕು ಎಂದರು. ನಂತರ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ್ದ ಸಂಘದ ಕಾರ್ಯದರ್ಶಿಯವರಾದ ಕುಮಾರ್ ಆರ್ ರವರು ಈ ರೀತಿ ತಿಳಿಸಿದ್ರು. ಆರು ತಿಂಗಳ ಹಿಂದೆ ಬೇಡಿಕೆಯನ್ನು ಸರ್ಕಾರದ ಗಮನಕ್ಕೆ ತಂದಿದ್ದು ಇದುವರೆಗೂ ಒಂದು ಬೇಡಿಕೆ ಈಡೇರಿಸಿಲ್ಲ. ಕೇಂದ್ರ ಕಚೇರಿಗಳು ಇಲ್ಲವೇ ಇಲ್ಲ ಮತ್ತು ಗ್ರಾಮ ಆಡಳಿತ ಕಚೇರಿ ಸುಸಜ್ಜಿತವಾಗಿಲ್ಲ. ಕೆಲಸದ ಒತ್ತಡ ಹೆಚ್ಚಾಗಿದೆ. ಮೊಬೈಲ್ನಲ್ಲಿಯೇ ಕೆಲಸ ಮಾಡುವುದು ಸಾಧ್ಯವಾಗುತ್ತಿಲ್ಲ. ಎಲ್ಲ ಕೆಲಸಗಳನ್ನು ನಮ್ಮ ಮೇಲೆ ಭಾರ ಹಾಕಿ ಕೆಲಸ ಮಾಡಲು ಒತ್ತಡ ಹಾಕುತ್ತಿದ್ದಾರೆ.
ಪ್ರತಿಯೊಂದಕ್ಕೂ ರ್ಯಾಂಕಿಂಗ್ ವ್ಯವಸ್ಥೆ ಇದೆ. ಅತಿ ಹೆಚ್ಚು ಗ್ರಾಮ ಆಡಳಿತ ಅಧಿಕಾರಿಗಳ ಸಿಬ್ಬಂದಿ ಕೊರತೆ ಇದೆ. ಅವಶ್ಯಕ ಸಿಬ್ಬಂದಿ ಒದಗಿಸಬೇಕು. ರೈತರ ಕೆಲಸಗಳನ್ನು ನಿಗದಿತ ಸಮಯದಲ್ಲಿ ಮಾಡಲು ಆಗುತ್ತಿಲ್ಲ. ಆದ್ದರಿಂದ ಇಂದು ನಾವು ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದ ಪಕ್ಕದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ರಾಜ್ಯ ಮತ್ತು ಜಿಲ್ಲಾ ಸಂಘದ ನೇತೃತ್ವದಲ್ಲಿ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳನ್ನು ಮೂಲ ಸೌಕರ್ಯ ಮತ್ತು ಕೆಲಸದ ಮೇಲೆ ಒತ್ತಡದ ವಿರುದ್ಧ ಎರಡನೇ ಹಂತದ ನಿರ್ದಿಷ್ಟವಾದಿ ಮುಷ್ಕರ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹೋರಾಟ ಉದ್ದೇಶಿಸಿ ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ಖಜಾಂಚಿ ಅವರಾದ ಸಿಎ ಭಗವಂತ ಗೌಡ ಮತ್ತು ವಿವಿಧ ಗ್ರಾಮ ಆಡಳಿತ ಅಧಿಕಾರಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಕಾರಣ ಇಷ್ಟೇ, ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ತಿದೆ ಮತ್ತು ಮೊಬೈಲ್ಗಳಲ್ಲಿ ಇಪ್ಪತ್ತೊಂದು ಆ್ಯಪ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ಯಾವುದೇ ರೀತಿಯ ಕಾಲಾವಕಾಶಗಳನ್ನು ನೀಡದೆ ನಮಗೆ ಮೇಲಿಂದ ಮೇಲೆ ಒತ್ತಡಗಳನ್ನ ಹೇರಿ ಟೈಮ್ ಕಡಿಮೆ ಅವಧಿಯಲ್ಲಿ ನಮಗೆ ಹೆಚ್ಚಿನ ಕೆಲಸವನ್ನು ಮಾಡಿಸ್ಲಿಕ್ಕೆ ಒತ್ತಡ ಹೇರ್ತಿದ್ದಾರೆ. ಮತ್ತು ನಮಗೆ ಮೂಲಭೂತ ಸೌಕರ್ಯಗಳು ಇರೋದಿಲ್ಲ. ಮತ್ತು ಹೆಣ್ಮಕ್ಳಿಗೆ ಯಾವುದೇ ಶೌಚಾಲಯದ ವ್ಯವಸ್ಥೆ ಆಗಲಿ, ಆಫೀಸಿಂದು ವ್ಯವಸ್ಥೆ, ಯಾವುದೇ ಫೆಸಿಲಿಟೀಸ್ಗಳು ಇರಲ್ಲ.
ರಟ್ಟೀಹಳ್ಳಿ ತಾಲೂಕಿನಿಂದ ಮಾತಾಡ್ತಿರೋದು. ರಟ್ಟೀಹಳ್ಳಿ ತಾಲೂಕಿನಲ್ಲಿ ಅರವತ್ತ್ಮೂರು ಹಳ್ಳಿಗಳಿವೆ, ಇಪ್ಪತ್ತೊಂದು ಸಾಜೆಗಳಿವೆ. ವಿ ಎಗಳು, ವಿಲೇಜ್ ಗ್ರಾಮ ಆಡಳಿತ ಅಧಿಕಾರಿಗಳು ಎಂಟು ಜನ ಅಷ್ಟೇ ಇದ್ದಾರೆ. ಯಾವ ಥರ ನಾವು ನೌಕರಿ ಮಾಡಬೇಕು?
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ರಾಜ್ಯ ಸಂಘದಿಂದ ಇವತ್ತಿನ ದಿನ ಇವತ್ತಿನಿಂದ ನಮ್ಮ ಎಲ್ಲ ಬೇಡಿಕೆಗಳು ಈಡೇರಲಿವರೆಗೂ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಆ ವಿಚಾರದಲ್ಲಿ ನಾವು ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನಲ್ಲಿ ತಹಸೀಲ್ದಾರ್ ಕಾರ್ಯಾಲಯದ ಮುಂಭಾಗದಲ್ಲೇ ಇವತ್ತು ನಾವು ಧರಣಿಯನ್ನು ಮಾಡ್ತಾ ಇರ್ತೇವೆ. ಈ ಮುಷ್ಕರವನ್ನು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೇವೆ ಅಂದರೆ, ಈ ಹಿಂದೆ ಒಂದು ಆರು ತಿಂಗಳ ಹಿಂದೆನೇ ನಾವು ಮುಷ್ಕರವನ್ನು ಮಾಡಿದ್ವಿ. ಆ ಮುಷ್ಕರದಲ್ಲಿ ಕೆಲವೊಂದು ಗ್ರಾಮ ಆಡಳಿತಾಧಿಕಾರಿ ಆಗ್ತಿರೋಂಥ ಕೆಲವೊಂದು ಬೇಡಿಕೆಗಳನ್ನು ಸರ್ಕಾರ ಗಮನಕ್ಕೆ ತಂದು, ಆವಾಗ ಸರ್ಕಾರ ಆ ಟೈಮಲ್ಲಿ ಏನಂತ ಕೆಲವೊಂದು ಆಶ್ವಾಸನೆಗಳನ್ನು ನೀಡಿ ಈಡೇರಿಸ್ತೇವೆ ಅಂತ ಹೇಳಿದರು. ಆದರೆ ಇಲ್ಲಿವರೆಗೂ ಒಂದು ಬೇಡಿಕೆಗಳನ್ನು ಕೂಡ ಈಡೇರಿಸಿಲ್ಲ. ಕೆಲವೊಂದು ಬೇಡಿಕೆಗಳಲ್ಲಿ ನಮಗೆ ಮೂಲಭೂತ ಸೌಲಭ್ಯ ಸೌಲಭ್ಯಗಳಾಗಲಿ ಅಂತ ಆಗುವಂಥ ಮೊದಲನೇದು ನಮಗೆ ಕೇಂದ್ರ ಕಚೇರಿಗಳಿಲ್ಲ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ಅನ್ನೋದು ಅಂದರೆ ನಮಗೆ ಒಂದು ಸಾಜ ಅಂತ ಇರುತ್ತೆ. ಆ ಸಾಜ ಮಟ್ಟದಲ್ಲಿ ಒಂದು ತಾಲೂ ಅಂದರೆ ನಮಗೆ ಗ್ರಾಮ ಆಡಳಿತ ಕಚೇರಿ ಅಂತ ಇರಬೇಕು, ಕಾರ್ಯಾಲಯ ಅಂತ. ಯಾವುದೇ ಗ್ರಾಮ ಆಡಳಿತಕ್ಕೆ ಒಂದು ಕಾರ್ಯಾಲಯಗಳು ಸುಸಜ್ಜಿತವಾಗಿಲ್ಲ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.